ಈಗ ಸದ್ಯಕ್ಕೆ ನೇಹಾ ಅವರು ತಾಯಿಯಾಗೋಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಸಹ ನೋಡಿದ್ರು ಎಷ್ಟು ಚೆನ್ನಾಗಿ ನೇಹಾ ಅವರ ಒಂದು ನಟನೆ ಆಗಿರೋ ಬೆಲವು ಕೂಡ ಆಯಿತು. ಆದರೆ ಇದೀಗ ಕಂಪ್ಲೀಟ್ ಆಗಿ ರೆಸ್ಟನ್ನ ಮಾಡ್ತಾ ಇದ್ದಾರೆ ನೇಹಾ ಅವರು. ನೇಹಾ ಅವರನ್ನ ತುಂಬಾ ಜನ ಇಷ್ಟಪಡ್ತಾರೆ. ನೇಹಾ ಮತ್ತು ಚಂದನ್ ಅದ್ಭುತವಾದಂತಹ ಜೋಡಿ. ಸೊ ಪ್ರತಿಯೊಂದು ಅದ್ಭುತವಾದಂತಹ ಫೋಟೋಸ್ ಅನ್ನು ಸಹ ನೋಡಿರ್ತೀರ. ಇದೀಗ ಅದ್ಭುತವಾಗಿ ಸೀಮಂತ ಕಾರ್ಯಕ್ರಮವನ್ನು ಕೂಡ ಮೊನ್ನೆ ಅಷ್ಟೇ ಮಾಡಿಕೊಂಡ್ರು. ಚಂದನ್ ಅವರು ಅಂತರ್ಪಟದಲ್ಲಿ ಪ್ರತಿಯೊಬ್ಬರು ಸಹ ನೋಡಿರ್ತಾ ನೋಡಿರುವ ಹಾಗೆ ಚಂದನ್ ತುಂಬಾ ಚೆನ್ನಾಗಿ ನಟಿಸ್ತಾ ಇದ್ದಾರೆ. ಸುಶಾಂತ್ ಪಾತ್ರ ಅನುಬಂಧ ಅವಾರ್ಡ್ಸ್ ನಲ್ಲಿ ಇವರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ನೋಡ್ಬೇಕು ಇವರಿಗೆ ಉತ್ತಮ ನಟ ಅವಾರ್ಡ್ ಸಿಗುತ್ತಾ ಅಂತ. ತುಂಬಾ ಜನರಿಗೂ ಕೂಡ ಅಂತರ್ಪಟ ಇಷ್ಟವಾಗ್ತಿದೆ. ಮಿಸ್ ಮಾಡದೆ ಪ್ರತಿದಿನವೂ ಸಹ ನೋಡ್ತಾ ಇದ್ದಾರೆ. ಇನ್ ಮುಂದೆ ಯಾವ ರೀತಿ ಅಂತರ್ಪಟ ಒಳ್ಳೊಳ್ಳೆ ಟ್ವಿಸ್ಟ್ ಬರೋದು ಗ್ಯಾರಂಟಿ. ಚಂದನ್ ಮತ್ತು ನೇಹಾ ಅವರ ಒಂದು ಅದ್ಭುತ ಮಗು ಆಗಮನವಾಗುತ್ತಿದೆ. ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದರೆ ನೇಹಾ ಮತ್ತು ಚಂದನ್. ಮಗುವನ್ನ ಬರ್ಮಾಡ್ಕೊಳಕ್ ಅವರು ಕೂಡ ವೇಟ್ ಮಾಡ್ತಾ ಇದ್ದಾರೆ. ಸೀಮಂತವು ಕೂಡ ತುಂಬಾ ಚೆನ್ನಾಗಿ ಮಾಡ್ಕೊಂಡ್ರು. ಮತ್ತೆ ಸಾಕಷ್ಟು ಫ್ರೆಂಡ್ಸ್ ಗಳಾಗಿರ್ಬೋದು, ಕಿರುತೆರೆ ಕೆಲವೊಂದಿಷ್ಟು ಕಲಾವಿದರು ಮತ್ತೆ ಫೋನ್ ಮಾಡುವ ಮೂಲಕ ಶುಭಾಶಯಗಳನ್ನ ತಿಳಿಸಿದ್ರು. ಕೇಕ್ ಕಟಿಂಗ್ ಮಾಡಿದ್ರು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೋತಾರೆ. ಆಪ್ತ ಸ್ನೇಹಿತ ಅನುಪಮ ಅವರ ಜೊತೆ ಕೂಡ ಒಂದು ಸಿಂಪಲ್ ಆಗಿ ಒಂದು ಫೋಟೋ ಶೂಟ್ ಅನ್ನು ಕೂಡ ಮಾಡಿಸ್ಕೋತಾರೆ. ಸೊ ಈ ರೀತಿ ಕಂಪ್ಲೀಟ್ ಆಗಿ ನೇಹಾ ಅವರು ಬ್ಯುಸಿ ಆಗಿದ್ದಾರೆ. ಮೊದಲ ಮಗುವಿನ ನಿರೀಕ್ಷೆ ನೋಡ್ಬೇಕಿದೆ. ಜೂನಿಯರ್ ಚಂದನ್ ಬರ್ತಾನ ಅಥವಾ ಮಹಾಲಕ್ಷ್ಮಿ ಜೂನಿಯರ್ ನೇಹಾ ಬರ್ತಾಳ ಅಂತ ನಿಮ್ಗೆ ಅನ್ಸುತ್ತೆ? ನೇಹಾ ಅವರಿಗೆ ಯಾವ ಮಗು ಆಗ್ಬೋದು? ಆದಷ್ಟು ಬೇಗ ಕೆಲವೇ ಕೆಲವು ದಿನಗಳಲ್ಲಿ ಮಗುವನ್ನ ಮನೆಗೆ ಬರ್ಮಾಡ್ಕೊಳ್ತಾ ಇದ್ದಾರೆ. ಮಗು ಜನನವಾಗುತ್ತೆ, ಕ್ಷಣಗಣನೆ ಅಂತಾನೆ ಹೇಳ್ಬೋದು. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಕೆಲವಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ಬೋದು.